Davanagere ಜಿಲ್ಲೆಯ ಹರಿಹರ ತಾಲೂಕು ಹರಿಹರ ನಗರದ ಗಾಂಧಿನಗರದಲ್ಲಿ ಸರಣಿ ಮನೆಗಳ್ಳತನ ನಡೆಯುತ್ತಿದ್ದು, ಅದನ್ನು ಪರಿಶೀಲಿಸಲು ಇಂದು ಬೆಳಗ್ಗೆ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ವಿಜಯ್ ಕುಮಾರ್, ಸಂತೋಷ್ ಮತ್ತು ಮಂಜುನಾಥ್ ರವರುಗಳು ದಾವಣಗೆರೆ ಗ್ರಾಮಾಂತರ ಪೊಲೀಸ್ ಉಪಾಧೀಕ್ಷರಾದಂಥ ಬಸವರಾಜ್ ಬಿಎಸ್ ಮತ್ತು ಹರಿಹರ ನಗರದ ಪೊಲೀಸ್ ಠಾಣೆಯ ಪೊಲೀಸ್ ನಿರೀಕ್ಷಕರಾದ ದೇವಾನಂದ್ ಹಾಗೂ ಎಸ್ಐ ಶ್ರೀಪತಿ ಗಿಣಿ, ಪೊಲೀಸ್ ಸಿಬ್ಬಂದಿ ಸತೀಶ್, ನಾಗರಾಜ್ ಆಗಮಿಸಿ ಸ್ಥಳ ಪರಿಶೀಲನೆ ನಡೆಸಿದರು. ವರದಿ ಸೈಯದ್ ಶಾಮೀರ್, AB News Kannada, ಹರಿಹರ.
ಇದೇ ನಂಬರ್ ಕಳಿಸಿದ್ದೆ ಹಾಯ್ ಅಂತ. ಹಾಂ, ಇಲ್ಲ, ಬಂದಿಲ್ಲ. ಹಾಯ್ ಅಂತ ಕಳ್ಸು, ಹಾಯ್ ಅಂತ ಕಳ್ಸು. ಹಾಂ, ಆಯ್ತು.